Good evening ladies and gentleman. Let's start the bidding by the price of fifty lakhs.
ಒಂದ್ ಕೋಟಿ.
ಒಂದ್ ಕೋಟಿ, ಎರಡು ಕೋಟಿ, ಎರಡು ಕೋಟಿ, ಮೂರ್ ಕೋಟಿ, ಮೂರ್ ಕೋಟಿ,
ಹತ್ತು ಕೋಟಿ.
ಹತ್ತು ಕೋಟಿ.
ನಯನ ಮೇಡಮ್, ಅರ್ಧ ಸಿಟಿನ ನೀವೇ ಪರ್ಚೇಸ್ ಮಾಡ್ಬಿಟ್ಟಿದ್ದೀರಾ. ಚಿಕ್ಕ ಪುಟ್ಟ ಡೀಲ್ಸ್ನ ನಮಗೂ ಬಿಟ್ಕೊಡಿ.
ಆ ಬಿಸ್ನೆಸ್ ಮ್ಯಾನ್ ಮಾತ್ ಕೇಳಿ ನಯನ ಮುಖದಲ್ಲಿ ಒಂದು ನಿಗೂಢ ನಗು ಮೂಡಿತು.
ಐವತ್ತು ಕೋಟಿ.
ಆದ್ರೆ ಅದೇ ಸಮಯಕ್ಕೆ ಒಂದು ವಾಯ್ಸ್ ಅಲ್ಲಿ ನೆರೆದಿದ್ದ ಎಲ್ಲರನ್ನ ಬೆಚ್ಚಿ ಬೀಳಿಸ್ತು.
ಸೀದಾ ಐವತ್ತು ಕೋಟಿ? ಇವನ್ ಯಾರು? ಅರೆ, ಇದು ಡೆಲಿವರಿ ಬಾಯ್ ಸಾಮ್ರಾಟ್ ಅಲ್ವಾ? ಇವನ ಹತ್ರ ಐವತ್ತು ಕೋಟಿ ಎಲ್ಲಿಂದ ಬರುತ್ತೆ? ಇವನನ್ ಯಾರು ಗುರ್ತು ಹಿಡಿಯೋದ್ ಬೇಡ ಅಂತ ಕೋಟು ಸೂಟು ಹಾಕೊಂಡ್ ಬಂದಿದ್ದಾನೆ.
ಹೌದು, ಇವನು ಎರಡು ದಿನ ಹಿಂದೆ ನಮ್ಮ ಆಫೀಸ್ಗೆ ಫುಡ್ ಡೆಲಿವರಿ ಮಾಡೋಕ್ ಬಂದಿದ್ದ.
ನಮ್ಗೆ ಮರ್ಯಾದನೆ ಇಲ್ವಾ ಇಲ್ಲಿ? ಬೀದಿಲ್ ತಿರ್ಗೋ ಬಿಕಾರಿಗಳೆಲ್ಲ ಇಷ್ಟು ದೊಡ್ಡ ಆಕ್ಷನ್ಗೆ ಹೇಗ್ ಬರ್ತಾರೆ?
ಇವನ ಹತ್ರ ಐವತ್ತು ಕೋಟಿ ಏನು ಐವತ್ತು ರೂಪಾಯಿ ಕೂಡ ಇರಲ್ಲ. ನೀವು ಈ ಆಕ್ಷನ್ ನಿಲ್ಸಿ ಅಂಡ್ ಈ ಫಾರಿನ್ ಇಂಪೋರ್ಟೆಡ್ ಕಾರ್ಪೆಟ್ನ ನಯನಾ ಮೇಡಮ್ಗೆ ಕೊಡಿ.
ಒಂದ್ ನಿಮಿಷ ಒಂದ್ ನಿಮಿಷ ನಿಲ್ಸಿ ಒಮ್ಮೆ. ಒಂದ್ ವೇಳೆ ಈ ಡೆಲಿವರಿ ಬಾಯ್ ಹತ್ರ ಐವತ್ತು ಕೋಟಿ ಇಲ್ಲ ಅಂದ್ರೆ ನಾನು ನಯನ ಮೇಡಮ್ ಬಿಡ್ಗೆ ಚಾಲೆಂಜ್ ಮಾಡ್ತೀನಿ. ಹನ್ನೊಂದು ಕೋಟಿ. ನಾನು ಈ ಕಾರ್ಪೆಟ್ಗೆ ಹನ್ನೊಂದು ಕೋಟಿ ಕೊಡೋಕೆ ತಯಾರಿದ್ದೀನಿ. ಎಪ್ಪತ್ತು ಕೋಟಿ. ಲೋ ಡೆಲಿವರಿ ಬಾಯ್, ನಿನ್ಗೇನ್ ಹುಚ್ಚ? ಎಲ್ಲಿಂದ ತರ್ತೀಯ ಎಪ್ಪತ್ತು ಕೋಟಿನ? ಇದು ಆಕ್ಷನ್, ಮಕ್ಕಳಾಟ ಅಲ್ಲ. ಇಲ್ಲಿ ಹೇಳ್ದಷ್ಟು ಅಮೌಂಟನ್ನ ಕೊಡ್ಬೇಕಾಗತ್ತೆ.
ನೆಕ್ಸ್ಟ್ ಮೂಮೆಂಟ್ ಸಾಮ್ರಾಟ್ ಒಂದು ಚೆಕ್ ಬುಕ್ ತೆಗೆದು ಅದರಲ್ಲಿ ಎಪ್ಪತ್ ಕೋಟಿ ಅಮೌಂಟ್ ಬರೆದು ಸೈನ್ ಮಾಡೋಕೆ ಶುರು ಮಾಡ್ದ.
ನನ್ಗನ್ಸುತ್ತೆ ಈ ಡೆಲಿವರಿ ಬಾಯ್ ಜೈಲಿಗೆ ಹೋಗಕ್ಕೆ ಎಲ್ಲಾ ತಯಾರಿ ಮಾಡ್ಕೊಂಡು ಬಂದಿದ್ದಾನೆ. ನೋಡಿ ಎಷ್ಟು ಕಾನ್ಫಿಡೆನ್ಸ್ ಅಲ್ಲಿ ಚೆಕ್ ಸೈನ್ ಮಾಡ್ತಿದ್ದಾನೆ. ಮ್ಯಾನೇಜರ್ ಸರ್, ಇವನು ಬ್ಯಾಂಕ್ ಅಕೌಂಟ್ ನೀವು ಒಂದ್ಸರಿ ಚೆಕ್ ಮಾಡಿ.
ಅಲ್ಲಿ ಚೆಕ್ ಬರೆಯೋದನ್ನ ಅಲ್ಲಿದ್ದ ಎಲ್ಲ ಜನರು ನೋಡ್ತಿದ್ರು, ಜೊತೆಗೆ ಬೆಚ್ಚಿ ಬಿದ್ದಿದ್ರು ಕೂಡ. ಮೂರು ಕೋಟಿ ಬೆಲೆ ಬಾಳೋ ವಸ್ತುವಿಗೆ ಈ ಸಾಮ್ರಾಟ್ನಂತ ನಾರ್ಮಲ್ ಡೆಲಿವರಿ ಬಾಯ್ ಎಪ್ಪತ್ ಕೋಟಿ ಯಾಕೆ ಕೊಡ್ತಿದ್ದಾನಂತ ಒಂದು ಕ್ಷಣ ಬ್ಯಾಂಕ್ ಮ್ಯಾನೇಜರ್ಗೆ ಕೂಡ ನಂಬಿಕೆ ಬರ್ಲಿಲ್ಲ. ಅಂಡ್ ನಿಜವಾಗ್ಲೂ ಅವನ ಅಕೌಂಟ್ ನಲ್ಲಿ ಎಪ್ಪತ್ ಕೋಟಿ ಇದೆಯಾ ಇಲ್ವಾ?
One minute.
Manager ತಕ್ಷಣ ತನ್ನ ಟೀಮ್ಗೆ ಕಾಲ್ ಮಾಡಿ ಚೆಕ್ ನ ಡೀಟೇಲ್ಸ್ ತೆಗೆಯೋಕೆ ಹೇಳಿದ್ರು. ಆದ್ರೆ ಸಾಮ್ರಾಟ್ನ ಬ್ಯಾಂಕ್ ಬ್ಯಾಲೆನ್ಸ್ ಕೇಳ್ತಿದ್ದ ಹಾಗೆ ಅವರು ಬೆಚ್ಚಿ ಬಿದ್ರು.
ಎಂಟ್ನೂರು ಕೋಟಿ? And what's the group name? A K group. ಈ ಆಕ್ಷನ್ ಇಲ್ಲಿಗೆ ಕ್ಲೋಸ್ ಆಗ್ತಿದೆ ಅಂಡ್ ಎಪ್ಪತ್ತು ಕೋಟಿಗೆ ದೇಶದ ಬೆಲೆ ಬಾಳೋ ಕಾರ್ಪೆಟ್ ಮಿಸ್ಟರ್ ಸಾಮ್ರಾಟ್ಗೆ ನೀಡಲಾಗ್ತಿದೆ
ಅಂತ ಮ್ಯಾನೇಜರ್ ಮೈಕ್ ನಲ್ಲಿ ಅನೌನ್ಸ್ ಮಾಡಿದ ಕೂಡಲೇ ಅಲ್ಲಿ ನೆರೆದಿದ್ದ ಎಲ್ಲಾ ಜನ ಬಿಟ್ಟ ಕಣ್ಣು ಬಿಟ್ಟು ನೋಡ್ತಿದ್ರು. ಇಲ್ಲಿ ತನಕ ಎಲ್ರು ಯಾರನ್ನ ಲೂಸರ್ ಅಂತ ತಿಳ್ಕೊಂಡಿದ್ರು ಅವನ ಕೈಯಲ್ಲಿ ಇಷ್ಟೊಂದು ಹಣ ಎಲ್ಲಿಂದ ಬಂತು ಅಂತ ನಯನಾಗೆ ತಿಳಿತಿರ್ಲಿಲ್ಲ. ಅವಳು ಅದರ ಬಗ್ಗೆ ಯೋಚಿಸ್ತಿದ್ದಾಗ ಅವಳಿಗೆ ಒಂದು ಕಾಲ್ ಬಂತು.
ಯಾ
ಆ ಇಂಪೋರ್ಟೆಡ್ ಕಾರ್ಪೆಟ್ ನಿಮಗೆ ಸಿಗ್ತಾ?
ಹ್ಮ್ ಯಾರೋ ಸಾಮ್ರಾಟ್ ಅಂತೆ, ಡೆಲಿವರಿ ಬಾಯ್. ಅವನು ಎಪ್ಪತ್ ಕೋಟಿ ಬಿಡ್ ಮಾಡ್ದ. ಅಂದ್ರೆ ಇತ್ತೀಚೆಗೆ ಡೆಲಿವರಿ ಮಾಡೋರ್ ಕೈಯಲ್ಲೂ ಇಷ್ಟೊಂದ್ ದುಡ್ಡು ಬಂತ? ಐದ್ ಕೋಟಿ ವಸ್ತುವನ್ನ ಎಪ್ಪತ್ ಕೋಟಿ ಕೊಟ್ಟು ಬೈ ಮಾಡ್ತಾ ಇದ್ದಾನೆ. I swear, ಇವನ್ ಇಲ್ಲಿಂದ ಹೊರಗ್ ಬರ್ಲಿ, ಆಮೇಲೆ ನಾನ್ ಯಾರು ಅಂತ ತೋರಿಸ್ತೇನೆ ಇವನಿಗೆ. ಬಿಡಲ್ಲ ಇವನನ್ನ.
ನಯನ ಮೇಡಮ್, ಇದನ್ನೆಲ್ಲ ಯೋಚನೆ ಮಾಡೋ ಮೊದಲು ನೀವೊಮ್ಮೆ ಸಾಮ್ರಾಟ್ನ ಬೆರಳನ್ನ ನೋಡಿ.
ನಯನ ಭಯದಲ್ಲಿ ಸ್ಟೇಜ್ ಹತ್ರ ಹೋದಾಗ ಅವಳ ಕಣ್ಣು ಸಾಮ್ರಾಟ್ನ ಬಲಗೈಲಿದ್ದ ಉಂಗುರದ ಮೇಲೆ ಬಿದ್ದ ಕೂಡ್ಲೆ ಅವಳು ಕಂಪ್ಲೀಟ್ ಶಾಕ್ ಆದ್ಲು. ಬಿಟ್ಟ ಕಣ್ಣು ಬಿಟ್ಟು ನೋಡ್ತಿದ್ದ ಅವಳು ಶಾಕ್ ನಿಂದ ಹೇಳಿದ್ಲು,
ಟೈಗರ್.
ಟೈಗರ್ ಹೆಸರಿನ ಸತ್ಯವೇನು? ಹೇಗೆ ಒಬ್ಬ ಡೆಲಿವರಿ ಬಾಯ್ ಅಕೌಂಟ್ ನಲ್ಲಿ ಎಂಟ್ನೂರು ಕೋಟಿ ಬಂತು? ಅವನು ಅಷ್ಟೊಂದು ಪವರ್ಫುಲ್ ಆದ್ರೆ ಯಾಕೆ ಎಲ್ಲರ ಮುಂದೆ ಡೆಲಿವರಿ ಬಾಯ್ ಜೀವನ ನಡೆಸ್ತಿದ್ದಾನೆ? ಈ ಎಲ್ಲಾ ಪ್ರಶ್ನೆಗಳು ಇನ್ಸ್ಪೆಕ್ಟರ್ ತಲೆ ಕೆಡಿಸಿದ್ವು. ಒಬ್ಳು ಅನ್ನೋನ್ ಹುಡುಗಿ ಅವರಿಗೆ ಒಂದು ವಿಡಿಯೋ ಕೊಟ್ಲು. ಆದ್ರೆ ಅದಕ್ಕಿಂತ ಮೊದಲು ಎರಡು ಡಿಫರೆಂಟ್ ಸೀಕ್ರೆಟ್ ಏಜೆಂಟ್ಸ್ ಇನ್ಸ್ಪೆಕ್ಟರ್ಗೆ ಸಾಮ್ರಾಟ್ ಬಗ್ಗೆ ಒಂದಿಷ್ಟು ವಿಚಾರ ಹೇಳಿದ್ರು. ಅವನು ಮೊದಲು ಏಜೆಂಟ್ ಹೇಳಿದ ವಿಷಯ ನೆನಪಿಸೋಕೆ ಟ್ರೈ ಮಾಡ್ದ.
ಸಾಮ್ರಾಟ್, ನನ್ ಮಾತ್ ಕೇಳು. ನೋಡು, ಈ ರೆಸ್ಟೋರೆಂಟ್ಗೆ ರಿಚ್ ಪೀಪಲ್ ಬರ್ತಾರೆ. ಅಂಡ್ ನನ್ ಡ್ರೆಸ್ ನೋಡು, ರೋಡ್ ಸೈಡ್ ಪಾತ್ರೆ ಹಿಡ್ಕೊಂಡ್ ಭಿಕ್ಷೆ ಬೇಡೋ ಬಿಕಾರಿ ತರ ಇದೆ.
ವೈಭವಿ,
ನೋಡು, ಇಲ್ಲಿ ತುಂಬಾ ರಿಚ್ ಪೀಪಲ್ ಬರ್ತಾರೆ ಅಂಡ್ ಅವರ ಹಾಗೂ ನಮ್ ಸ್ಟ್ಯಾಂಡರ್ಡ್ ಬೇರೆ.
ವೈಭವಿ, ನೀನ್ ಅದ್ರ ಬಗ್ಗೆ ವರಿ ಮಾಡ್ಬೇಡ. ನಾನು ಸೇವಿಂಗ್ಸ್ ಮಾಡಿ ಇಟ್ಟಿದ್ದೀನಲ್ವಾ? ಇವತ್ತು ನಿನ್ನ ಬರ್ತ್ಡೇ ವೈಭವಿ.
ಬಟ್ ನೀನ್ ಹಗಲು ರಾತ್ರಿ ಡೆಲಿವರಿ ಕೆಲಸ ಮಾಡಿ ದುಡ್ದು ಸೇವ್ ಮಾಡಿದ್ಯಾ? ನಿನ್ ಎಲ್ಲಾ ದುಡ್ಡನ್ನ ಒಂದೇ ದಿನದಲ್ಲಿ ಉಡಾಯಿಸೋಕೆ ನಾನ್ ರೆಡಿ ಇಲ್ಲ.
ಅದೆಲ್ಲ ಬಿಟ್ಬಿಡು, ನೀನು ನನ್ನ ಜೊತೆ ಬಾ.
ಸಾಮ್ರಾಟ್,
ಇಲ್ಲೇ ಇರು, ನಾನು ಟೇಬಲ್ ಚೆಕ್ ಮಾಡ್ತೀನಿ.
ವೈಭವಿ ಸಾಮ್ರಾಟ್ನ ತಡೆಯೋಕೆ ಅವನ ಹಿಂದೆ ಓಡ್ಕೊಂಡು ಹೋಗಿ ಅವಸರದಲ್ಲಿ ಒಬ್ಬ ರಿಚ್ ಮ್ಯಾನ್ಗೆ ಡ್ಯಾಶ್ ಆದ್ಲು. ಅಂಡ್ ಆ ರಿಚ್ ಮ್ಯಾನ್ ಕೋಟ್ ಮೇಲೆ ವೈನ್ ಚೆಲ್ತು.
Are you blind?
I am so sorry sir.
Manager, ಈ ಬಿಕಾರಿನ ಯಾರೋ ಒಳಗ್ ಬಿಟ್ಟಿದ್ದು?
I am so sorry sir.
ಈ ಸೂಟ್ ಪ್ರೈಸ್ ಗೊತ್ತಾ? ಇಪ್ಪತ್ತು lakh, twenty lakhs rupees.
I am so sorry sir, ನನ್ನಿಂದ ತಪ್ಪಾಯ್ತು. ನಾನೀಗ್ಲೇ ಇಲ್ಲಿಂದ ಹೊರಟೋಗ್ತೀನಿ.
ಹೇಯ್, ನಿಂಗೇನ್ ಅನ್ಸುತ್ತೆ ನಾನ್ ನಿನ್ನ ಅಷ್ಟು ಈಸಿಯಾಗಿ ಹೋಗ್ಬಿಡ್ತೀನಾ? ಇಪ್ಪತ್ತು ಲಕ್ಷ ಸೂಟು ಇಪ್ಪತ್ತು ಲಕ್ಷ ಕೊಟ್ಟು ಇಲ್ಲಿಂದ ಹೋಗು, ಇಲ್ಲಾಂದ್ರೆ <laughs> ಮತ್ತೊಬ್ಬ ಬೀದಿ ಬಿಕಾರಿ.
ಇಲ್ಲ ಅಂದ್ರೆ ಏನು?
ಇಲ್ಲೇನ್ ನಡೀತಿದೆ ಮ್ಯಾನೇಜರ್? ಈ ರೆಸ್ಟೋರೆಂಟ್ನ ಸ್ಟ್ಯಾಂಡರ್ಡ್ ಬಿದ್ದೋಯ್ತಾ?
ಈಗ್ಲೇ ಈ ಕ್ಷಣನೇ ನನ್ನ ಗರ್ಲ್ ಫ್ರೆಂಡ್ ಹತ್ರ ಸಾರಿ ಕೇಳು.
ಎಕ್ಸ್ಕ್ಯೂಸ್ ಮೀ, ನಾನು ಇವಳ ಹತ್ರ ಸಾರಿ ಕೇಳೋದಾ? <laughs> What a joke. <laughs> ನಾನು ಯಾರು ಅಂತ ನಿಂಗೆ ಗೊತ್ತಾ?
ಸಾಮ್ರಾಟ್ ಹಾಗೂ ರಿಚ್ ಮ್ಯಾನ್ ಮಧ್ಯೆ ನಡೀತಿದ್ದ ಗಲಾಟೆ ನೋಡಿ ವೈಭವಿ ಭಯ ಪಡ್ಕೊಂಡ್ಲು. ಸಡನ್ ಆಗಿ ಅವಳಿಗೆ ಆ ವ್ಯಕ್ತಿ ಬೇರೆ ಯಾರು ಅಲ್ಲ, ಎರಡು ವಾರದ ಹಿಂದೆ ಅವಳು ಕಂಡ S K group of company owner ನ ಒಬ್ಬನೇ ಮಗ ಅಂತ ಗೊತ್ತಾಯ್ತು.
ಸಾಮ್ರಾಟ್, ನಾವ್ ಈ ವ್ಯಕ್ತಿ ಹತ್ರ ಸಾರಿ ಕೇಳಿ ಇಲ್ಲಿಂದ ಹೋಗೋಣ. ಇವನು ಎಸ್ ಕೆ ಕಂಪನಿಯ.
ರಿಲ್ಯಾಕ್ಸ್. ಈಗ್ಲೇ ನನ್ನ ಗರ್ಲ್ ಫ್ರೆಂಡ್ ಹತ್ರ ಸಾರಿ ಕೇಳು, ಇಲ್ಲ ಅಂದ್ರೆ ಈ ದಿನ ನೆನ್ಸ್ಕೊಂಡು ನೀನು ಜೀವನ ಪರ್ಯಂತ ಪಶ್ಚಾತ್ತಾಪ ಪಡ್ತೀಯಾ.
ನಾನು ಏನ್ ಹೇಳ್ದೆ ಅಂತ ನೀನ್ ಕೇಳಿಲ್ಲ ಅನ್ಕೋತೀನಿ. ಈ ಸಿಟಿಯ ದೊಡ್ಡ ಡೈಮಂಡ್ ಬಿಸ್ನೆಸ್ ಮ್ಯಾನ್ ನಾನು. ಕೋಟಿ ಅಧಿಪತಿಗಳು, ಮಂತ್ರಿಗಳು ನನ್ನ ಜೇಬ್ನಲ್ಲಿರ್ತಾರೆ. ಒಂದು ಚಿಟಿಕೆ ಹೊಡೆದ್ರೆ ನಿನ್ ಹೆಸರಿಲ್ದಾಗೆ ಮಾಡ್ತೀನಿ ನಾನು.
ಮತ್ತೆ ನಾನು ಒಂದು ಚಿಟಿಕೆ ಹೊಡೆದ್ರೆ ನಿನ್ನ ಕಂಪನಿ ಹೆಸರು ಮಣ್ಣು ಪಾಲಾಗುತ್ತೆ.
<laughs> ಇವನ್ಗೇನು ಹುಚ್ಚ?
ಆ ವ್ಯಕ್ತಿ ಸಾಮ್ರಾಟ್ ಮಾತನ್ನ ಅರ್ಥ ಮಾಡ್ಕೊಳ್ಳೋ ಮೊದ್ಲೇ ಸಾಮ್ರಾಟ್ ತನ್ನ ಫೋನ್ ತೆಗೆದು ಯಾರಿಗೋ ಒಂದು ಮೆಸೇಜ್ ಕಳಿಸ್ತಾ. ಅಂಡ್ ನೆಕ್ಸ್ಟ್ ಮೂಮೆಂಟ್ ಆ ರಿಚ್ ಮ್ಯಾನ್ಗೆ ಒಂದು ಕಾಲ್ ಬಂತು.
Stay here. ಹಾ ಡ್ಯಾಡ್.
ಮಗ್ನೆ, ನಾವು ಹಾಳಾಗ್ ಹೋದ್ವಿ. ನಮ್ ಕಂಪನಿ ಶೇರ್ಸ್ ಬಿದ್ದೋಯ್ತು ಮತ್ತೆ ನಮ್ಗೆ ಕೋಟ್ಯಾನ್ಗಟ್ಲೆ ಲಾಸ್ ಆಯ್ತು.
ಒನ್ ಮಿನಿಟ್ ಡ್ಯಾಡ್, ಇದೆಲ್ಲ ಹೇಗಾಗಕ್ಕೆ ಸಾಧ್ಯ?
ಯಾರೋ ನಮ್ನ ಹಾಳ್ ಮಾಡೋಕ್ ನೋಡ್ತಿದ್ದಾರೆ. ನೀನ್ ಯಾರಾದ್ರೂ ದೊಡ್ಡ ವ್ಯಕ್ತಿಗೆ ಹರ್ಟ್ ಮಾಡಿದ್ಯಾ? ಒಂದ್ ವೇಳೆ ಮಾಡಿದ್ಯಾ ಅಂದ್ರೆ ಈಗ್ಲೇ ಸಾರಿ ಕೇಳು, ಈಗ್ಲೇ ಹೋಗಿ ಕೇಳು.
ಅಷ್ಟಕ್ಕೂ ಈ ಸಾಮ್ರಾಟ್ ಯಾರು, ಅವನ ರಿಯಾಲಿಟಿ ಏನು, ಅದು ಹೇಗೆ ಒಬ್ಬ ಬೀದಿ ಭಿಕಾರಿ ಆ ಶ್ರೀಮಂತನ ಕೋಟ್ಯಾನುಗಟ್ಟಲೆ ಸಾಮ್ರಾಜ್ಯವನ್ನ ಮಿನಿಟ್ ನಲ್ಲಿ ಬೀಳಿಸ್ತಾ? ಈ ಪ್ರಶ್ನೆಗೆ ಉತ್ತರ ಅಲ್ಲಿದ್ದವ್ರಿಗೆ ತಿಳಿಯೋ ಮೊದಲೇ ಸಾಮ್ರಾಟ್ ಅಲ್ಲಿಂದ ಹೊರಟೋಗಿದ್ದ. ಅಂಡ್ ಇದು ಸಾಮ್ರಾಟ್ಗೆ ಸಂಬಂಧಪಟ್ಟ ಒಂದು ವಿಚಾರ ಆಗಿತ್ತು. ಆದ್ರೆ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಇದ್ಯಾವುದು ಅರ್ಥ ಆಗ್ತಿರ್ಲಿಲ್ಲ. ಯಾಕಂದ್ರೆ ಕೆಲವು ದಿನದ ಹಿಂದೆ ಇನ್ನೊಬ್ಬ ಸೀಕ್ರೆಟ್ ಏಜೆಂಟ್ ಇನ್ಸ್ಪೆಕ್ಟರ್ಗೆ ಸಾಮ್ರಾಟ್ ಬಗ್ಗೆ ಹೇಳಿದ ಕತೆ ಬೇರೆನೇ ಆಗಿತ್ತು. ಅಂಡ್ ಆ ಕಥೆಯಲ್ಲಿ ವೈಭವಿ ಬಡ ಹುಡುಗಿಯಲ್ಲ, ಶ್ರೀಮಂತ ಹುಡುಗಿಯಾಗಿದ್ಲು. ಅಂಡ್ ಅವಳು ಪ್ರತಿದಿನ ಸಾಮ್ರಾಟ್ನ ಹೀಯಾಳಿಸ್ತಿದ್ಲು.
ಈ ಬಿಕಾರಿನ ನನ್ ನಾಯಿ ಕೂಡ ಮೂಸಲ್ಲ. ನೀನು ನನ್ ಬಾಯ್ ಫ್ರೆಂಡ? Forget it.
ಕೇಳಿಸ್ಕೊಂಡ್ಯಾ ಬೇಕುಫಾ? ತೊಲಗು ಇಲ್ಲಿಂದ. ವೈಭವಿ ನಿನ್ನ ಒದ್ದು ಹೊರಗಾಕಿದಾಳೆ. ಅಂಡ್ ಇವತ್ತಿಂದ ಇವಳು ಹಿಂದೆ ಮುಂದೆ ಸುತ್ತಾಡೋ ಬಗ್ಗೆ ಯೋಚನೆ ಕೂಡ ಮಾಡಬೇಡ.
ವೈ ವೈಭವಿ, ನನ್ ಮಾತು ಕೇಳು. ನಾವು ಒಟ್ಟಿಗೆ ಮನೆ ಕೊಂಡ್ಕೊಳ್ಳೋರಿದ್ವಿ ಅಲ್ವಾ?
ಗುಡ್ಸ್ಲನ್ನ ಮನೆ ಅನ್ನಲ್ಲ ಸಾಮ್ರಾಟ್, ತೊಲಗು ಇಲ್ಲಿಂದ.
ಸಾಮ್ರಾಟ್ ಕಣ್ ಮುಂದೆನೆ ಅವನ ಗರ್ಲ್ ಫ್ರೆಂಡ್ ಇನ್ನೊಬ್ನ ಪಾಲಾದ್ಲು. ದುಡ್ಡಿಗೋಸ್ಕರ ವೈಭವಿ ಅವನಿಗೆ ಇಷ್ಟು ದೊಡ್ಡ ಮೋಸ ಮಾಡ್ತಾಳಂತ ಅವನಿಗೆ ನಂಬೋಕೆ ಆಗ್ತಿರ್ಲಿಲ್ಲ. ಮನಸ್ಸು ತುಂಬಾ ನೋವನ್ನ ಇಟ್ಕೊಂಡು ಸಾಮ್ರಾಟ್ ದಾರಿಯುದ್ದಕ್ಕೂ ಡ್ರಿಂಕ್ಸ್ ಮಾಡ್ತಿದ್ದ. ಜೊತೆಗೆ ತನ್ನ ಹಣೆ ಬರಹನ ಬೈತಿದ್ದ.
ಅಯ್ಯೋ ದೇವ್ರೆ, ನನ್ನಂಥ ಅನಾಥನ್ನ ಯಾಕೇನು ಜೀವಂತವಾಗಿಟ್ಟಿದೀಯಾ?
ಸಾಮ್ರಾಟ್ ನಿದ್ದೆಯ ಅಮಲಿನಲ್ಲಿ ತೇಲಾಡ್ತಿದ್ದ. ಇನ್ನೇನೊಂದು ಕಾರ್ ಕೆಳಗೆ ಬಿದ್ಬಿಟ್ಟ ಅಂದಾಗ ಕಾರ್ ಡ್ರೈವರ್ ಬ್ರೇಕ್ ಹಾಕ್ತ. ಆ ಕಾರ್ನಲ್ಲಿ ಬೆಂಗಳೂರಿನ ಕೋಟ್ಯಾಧಿಪತಿ ಸೂರಜ್ ಕೂತಿದ್ದ. ಕುಡಿದ ಅಮಲಿನಲ್ಲಿದ್ದ ಸಾಮ್ರಾಟ ನೋಡಿ ಸೂರಜ್ ತನ್ನ ಗಾರ್ಡ್ಸ್ಗೆ ಹೇಳ್ದ,
ಪರ್ಫೆಕ್ಟ್, ಇನ್ನು ಮೇಲ್ ಮಜಾ ಬರುತ್ತೆ. ಇವನನ್ನ ಎತ್ತಾಕೊಂಡು ಹೋಗಿ ಕಾರು ಡಿಕ್ಕಿ ಒಳಗೆ ಹಾಕಿ, ಮತ್ತೆ ಅಲ್ಲಿಂದ ತಗೊಂಡು ಹೋಗಿ ನನ್ನ ತಂಗಿ ಪಕ್ಕ ಮಲಗಿಸಿ. ಮಥ ಇವನು ಡ್ರೆಸ್ ಬಿಚ್ಚೋದ್ ಮರಿಬೇಡಿ.
ಬಟ್ ಬಾಸ್, ಈ ಮನುಷ್ಯ.
ಹೇಳ್ದಷ್ಟು ಮಾಡೋ.
ಅಷ್ಟಕ್ಕೂ ಸೂರಜ್ನ ಪ್ಲಾನ್ ಏನಾಗಿತ್ತು? ನೆಕ್ಸ್ಟ್ ಡೇ ಸಾಮ್ರಾಟ್ ಕಣ್ ತೆರೆದಾಗ ಅವನ ಪಕ್ಕದಲ್ಲಿ ಒಂದು ಬ್ಯೂಟಿಫುಲ್ ಹುಡುಗಿ ಇದ್ದದನ್ನ ಕಂಡು ಬೆಚ್ಚಿ ಬಿದ್ದ. ಆದ್ರೆ ಅಲ್ಲೇನಾಗ್ತಿದೆ ಅಂತ ಅವನು ಅರ್ಥ ಮಾಡ್ಕೊಳ್ಳೋ ಮೊದಲು ಗನ್ ಹಿಡ್ಕೊಂಡು ನಿಂತ ಎರಡು ಜನರನ್ನ ನೋಡಿ ಭಯಪಟ್ಟ.
ಏ, ಯಾರ್ ನೀವು? ಮತ್ತೆ ನಾನು ಇಲ್ಲಿಗೆ ಹೇಗ್ ಬಂದೆ?
ಸೂರಜ್ ತಂಗಿ ಸಾನ್ಯಾಗೆ ತನ್ನ ಕಣ್ಣನ್ನ ನಂಬೋಕಾಗಿಲ್ಲ. ಅವಳು ಯಾವನ್ ಜೊತೆನೋ ಹಾಸಿಗೆ ಹಂಚ್ಕೊಂಡಿದ್ಲು.
ಸಾನ್ಯಾ, ಈ ಕುಡುಕ ಬಿಕಾರಿನ ನಿಂಗಿಷ್ಟ?
ತಾತ, ನಾನೇನು ಮಾಡಿಲ್ಲ, ನನ್ನ ನಂಬಿ. ನನ್ಗೆ ಇವ್ನ್ ಯಾರು ಅಂತಾನೆ ಗೊತ್ತಿಲ್ಲ. ಇವ್ನ್ ಇಲ್ಲಿಗೆ ಹೇಗ್ ಬಂದ ಅಂತಾನೂ ಗೊತ್ತಿಲ್ಲ.
ತಾತ, ಮನೆ ಹೆಣ್ಮಕ್ಳಿಗೆ ಹೆಚ್ಚು ಫ್ರೀಡಮ್ ಕೊಟ್ರೆ ಇಂಥ ನೀಚ ಕೆಲ್ಸನೇ ಮಾಡ್ತಾರೆ.
ಸುಮ್ನಿರು ಸೂರಜ್. ಸಾನ್ಯಾ, ನಿಂಗೆ ಈ ಮನೆ ರೂಲ್ಸ್ ಚೆನ್ನಾಗೆ ಗೊತ್ತಿದೆಯಲ್ಲ. ಇವತ್ತಿಂದ ಈ ಹುಡ್ಗ ನಮ್ಮ ಅಳಿಯ.
ತಾತ.
ಸಾಕು, ನಿಲ್ಸು.
Uncle uncle uncle
ಏಯ್, ನೀನ್ ಒಂದ್ ವೇಳೆ ರೂಲ್ಸ್ ಬ್ರೇಕ್ ಮಾಡಿದ್ರೆ ನಿನ್ ಹೆಸರಿಗಿರೋ ಕಂಪನಿ ಸೂರಜ್ ಹೆಸರಿಗೆ ಮಾಡ್ತೀನಿ ಅಷ್ಟೇ. ಇವ್ರನ್ನ ಕೋರ್ಟ್ ಕರ್ಕೊಂಬರೋಕೆ ರೆಡಿ ಮಾಡಿ.
ಜೊತೆಗೆ ಫೋರ್ಸ್ಫುಲ್ಲಿ ಸಾಮ್ರಾಟ್ ಮತ್ತೆ ಸಾನ್ಯಾಗೆ ಕೋರ್ಟ್ ರಿಜಿಸ್ಟರ್ ಮುಂದೆ ಕರ್ಕೊಂಡು ಹೋಗಿ ಮದುವೆ ಮಾಡಿಸಿದ್ರು. ಮದ್ವೆ ಆದ ಕೂಡ್ಲೆ ತಾತ ಸಾಮ್ರಾಟ್ನನ್ನ ಅಕ್ರಮ್ ಪಾರ್ಟಿಗೆ ಕಳಿಸಿದ್ರು. ಅಲ್ಲಿ ಅವನ ಎಕ್ಸ್ ಗರ್ಲ್ ಫ್ರೆಂಡ್ ವೈಭವಿ ಎದುರಾದ್ಲು.
ಅರೆ, ನೀನಿಲ್ಲಿ ಬೊಕ್ಕೆ ಡೆಲಿವರಿ ಮಾಡೋಕ್ ಬಂದ್ಯಾ? ಈ ಐಷಾರಾಮಿ ಪಾರ್ಟಿಯಲ್ಲಿ ನೀನ್ ನೋಡಿ ನನಗ್ ವಾಕರ್ಕೆ ಬರ್ತಾ ಇದೆ.
ವೈಭವಿ ತನ್ನ ಬಾಯಲ್ಲಿ ಸಾಮ್ರಾಟ್ಗೆ ಇನ್ನೂ ಅವಮಾನ ಮಾಡುವ ಮೊದಲೇ ಸಾಮ್ರಾಟ್ನ ಹಿಂದಿನಿಂದ ಅವನ ವೈಫ್ ಸಾನ್ಯಾಳ ವಾಯ್ಸ್ ಕೇಳಿಸ್ತು.
ಬೇಬಿ,
ಸಾನ್ಯಾ ಪ್ರೀತಿಯಿಂದ ಸಾಮ್ರಾಟನ್ನ ಬೇಬಿ ಅಂತ ಹೇಳಿದಾಗ ಸಾಮ್ರಾಟ್ ಹಾರ್ಟ್ಗಳಲ್ಲಿ ಚಿಟ್ಟೆಗಳು ಹಾರೋಕೆ ಶುರು ಮಾಡಿದ್ವು.
ಎಲ್ಲ ಹೋಗಿದೆ? ತಾತ ನಿನ್ನ ಕರಿತಾ ಇದಾರೆ, ಹೋಗೋಣ್ವಾ?
ಅವನ ಮನ್ಸು ಸಾನ್ಯಾಗೆ ಅಟ್ರಾಕ್ಟ್ ಆಗೋಕೆ ಶುರುವಾಯ್ತು.
ತುಂಬಾ ಖುಷಿ ಪಡ್ಕೋಬೇಡ, ನನ್ ಇನ್ವೆಸ್ಟರ್ಸ್ ಇದೇ ಪಾರ್ಟಿಯಲ್ಲಿದ್ದಾರೆ ಅಂಡ್ ನಮ್ ಮದ್ವೆ ಆಗಿದೆ ಅಂತ ಅವ್ರಿಗೆ ಗೊತ್ತು. ಹ್ಮ್ ಸರ್, ಇವ್ರೆ ನನ್ನ husband Samrat.
ಹಾಯ್. Hi.
Samrat shake hand ಕೊಡೋಕೆ ತನ್ನ ಕೈ ಚಾಚಿದಾಗ ಆ ಇನ್ವೆಸ್ಟರ್ ಕಣ್ಣು ಸಾಮ್ರಾಟ್ ಬೆರಳಲ್ಲಿದ್ದ ಒಂದು ರಿಂಗ್ ಮೇಲ್ ಬಿತ್ತು. ಅದರಲ್ಲಿ ಟಿ ಅಂತ ಬರ್ದಿತ್ತು. ಆ ಇನ್ವೆಸ್ಟರ್ ಬೆಚ್ಚಿ ಬಿದ್ದು,
ಇದು ಹೇಗ್ ಸಾಧ್ಯ? It's impossible.
Sanya company ಮೇಲೆ ಇನ್ವೆಸ್ಟ್ ಮಾಡೋಕೆ ಬಂದ ಕೋಟ್ಯಾಂತರ ಮೌಲ್ಯದ ಕಂಪನಿ ಓನರ್ ಸಾಮ್ರಾಟ್ ಮುಂದೆ ತನ್ನ ಮಂಡಿಯೂರಿ ಹೇಳ್ದ,
ನಮ್ಮ ಹದಿನೆಂಟು ವರ್ಷದ ಸರ್ಚ್ ಇವತ್ತು ಎಂಡ್ ಆಯ್ತು. ಟೈಗರ್, thank you ವಾಪಸ್ ಬಂದಿರೋದಕ್ಕೆ.
ಹಾಗಾದ್ರೆ ಒಬ್ಬ ಮಾಮೂಲಿ ಡೆಲಿವರಿ ಬಾಯ್ ಮುಂದೆ ಒಬ್ಬ ಇನ್ವೆಸ್ಟರ್ ಮಂಡಿಯೂರಿ ಯಾಕೆ ಹಾಗೆ ಹೇಳ್ದ? ಸ್ವಂತ ತಂಗಿ ಸಾನ್ಯಾ ಮೇಲೇನೆ ಇಷ್ಟು ದೊಡ್ಡ ಕಪ್ಪು ಚುಕ್ಕಿ ಹಾಕುವಂತ ದ್ವೇಷ ಸೂರಜ್ಗೆ ಯಾಕಿತ್ತು? ಸಾಮ್ರಾಟ್ ಹಿಂದೆ ನಿಗೂಢ ರಹಸ್ಯ ಇದೆಯಾ? ಸಾನ್ಯಾ ಮುಂದೆ ಸತ್ಯದ ಪುಟಗಳು ತೆರೆದಾಗ ಏನಾಗಬಹುದು? ಅಷ್ಟಕ್ಕೂ ಯಾರೀ ಟೈಗರ್? ಈಗ ನೀವು ಪಾಕೆಟ್ ಎಫ್ ಎಂ ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.